Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ, let's go.
ಎಷ್ಟು ಎಳೆ ಮೇಳ ಗೊತ್ತಾನ ಹಿರಮ್ಮ ತಮ್ಮನಾಗ ಹಿಂಗ ಆನಿ ಮಾಡ ಆನಿ ಮಾಡಂದ್ಲ, ನಾವಲ್ಲೇ ಅಂದ್ಲ ಬಸ್ಕಿ ಹೊಡಸ್ತು ಅಂತ ಬಸ್ಕಿ ಹೊಡಸ್ತು ಆಕಿಗೆ ಮಂಗಸಿ ಹತ್ತಿ ಕುತ್ಕೊಂಡ್ಬಿಟ್ ನೋಡ್ಕಪ್ಪನ.
ಹಾಂ ತಮನ್ನ, ಹೊಸ ಟ್ರೈನ್ ನೋಡೋದೆ.
ಹೌದು ನೋಡಿ ಪಪ್ಪ, ಇಲ್ಲೇ ನಿಂದಿರ್ತೈತಿ ಅದು ಮತ್ತೆ.
ಹ್ಞೂ, ಅದ್ರ ಓಪನಿಂಗ್ ಅಲ್ಲೇ ಐತಿ. ಇಲ್ಲಿ ಓಪನಿಂಗ್ ಆದ್ಮ್ಯಾಗ ಮುಂದೆ ಹೋಗತ್ತದ.
ನಿಂತೆ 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 ನಿಂತೆ.
ಇವ್ರೇನು ಮಾಡತ್ತಾರೆ?
ಅವ್ರ ನೀರ್ ತುಂಬ ತುಂಬಿ ಗಿಡ ಹಾಕಕತ್ತಾರಿಪ್ಪ, ನನ್ನ ಬಾಂಡೆ ತೊಳೆ ಕೊಡವಲ್ರಿ ಇಲ್ಲಿ.
ವಾ ಹಿರಮ್ಮ, ಕ್ಯಾ ಮತ್ತು ಎಕ್ಸರ್ಸೈಸ್ ಕರ್ರಿ. ಓ ನೋಡ್ರಿ, ನಮ್ಮ ಹಿರಮ್ಮ ಎಕ್ಸರ್ಸೈಸ್ ಮಾಡ್ತಾಳೆ. ಸೋನು ತು ಬೇಕಾರ್ ತು ಬೇಕಾರ್ ಎಕ್ಸರ್ಸೈಸ್.
ऐसा कर. अरे लगाती चुप रे माँ.
ಹಾಂ ಕರೋ. ಏನೇನು ಮಾಡತ್ತಿ ಹಿರಮ್ಮ?
ಬಸ್ಕಿ ಹೊಡಕತ್ತಾಳ್ರಿ ಆಕೆ, ಬಸ್ಕಿ ಹೊಡಕತ್ತ.
ಹಾಂ, ಬಸ್ಕಿ ಬಿಡ್ತಾಳ ಆಕೆ?
ಹಾ
ಬಾ ಬಾ, ತು ಬಸ್ಕಿ ಮಾರ್ರಿ.
ಮಾಡ್ ए हीरम सिखा देती हो सकरो तुम्हें तमन्ना तुम भी करना। देखो हीरम क्यों सिखा रहे थे रे
ವಾ ಗುಡ್ ಹಿರಮ್.
ಮಾರೋ ಮಾರೋ ಆಕೆ ಕಡೆಯಿಂದ ಒಂದ್ ಮೂರ್ ಬಸ್ಕಿ ಹೊಡಸ್ಬೇಕ.
ಆಕಿ ನೋಡಲ್ಲಿ, ಆಕಿ ಮ್ಯಾಗ ಕೂತ್ಲು ಹೋಗಿ.
ಟೈಮ್ ನೋಡ್ರಿ ಇವಾಗ ಕರೆಕ್ಟ್ ಆರೂವರೆ ಆಗೈತ್ರಿ.
ಮಮ್ಮಿ, ನೀ ಮಾಡ್ಕೊಟ್ಟಿದ್ದೆಲ್ಲ ಅದ ರೊಟ್ಟಿದ, ನಾವು ಕ್ಲಾಸ್ನ್ಯಾಗ ಫುಲ್ ಅದನ್ನ ಕುಂತ ತಿನ್ನತ್ತಿದ್ವಿ, ಯಾರಿಗೂ ಗೊತ್ತಾಗಿಲ್ಲ ಅದು ರೊಟ್ಟಿ ಅಂತ ಹೇಳಿ.
ಹಾಂ ಏನು? ಹಾಂ ಮತ್ತೆ ಏನಂತ ಹೇಳಿದ ಅವರಿಗೆ?
ನಾನು ಹಂಗೆ ಏನ ಮಾಡಿದ್ಲು ನಮ್ಮ ಮಮ್ಮಿ ರೆಸಿಪಿ ಅಂತ ಹೇಳಿದ, ಏನದ ಅಂತ ಹೇಳಿ ಎಲ್ಲಾರು ತಿಂದ್ಯಾ, ಮಸ್ತ್ ಆಗಿತ್ತದ.
ಹ್ಞೂ
ಇವತ್ತು ರಾತ್ರಿನೂ ಮಾಡ್ಕೊಡು, ನಾನು ನಾಳೆ ಕರ್ಕೊಂಡು ಹೋಗ್ತೀನಿ. ಇಲ್ಲಾಂದ್ರೆ ನಾನೇ ಮಾಡ್ಕೊತೀನಿ ತಗೋ, ಇಲ್ಲಾಂದ್ರೆ ನಾನೇ ಮಾಡ್ಕೊಂತೀನಿ ತಗೋ.
ರೊಟ್ಟಿ ರೊಟ್ಟಿನ ಇಲ್ಲ ನನ್ನ ನಾ ಮಾಡಿದ್ವು ದಪ್ಪ ರೊಟ್ಟಿ, ಅವು ಚಲೋ ಆಗಂಗಿಲ್ಲ.
ಅಲ್ಲಿ ನೋಡಲ್ಲಿ
ನೀವು ಮಾಡಿದ್ದಿರ್ಬೇಕು ತಳ್ಳನು, ಅವಾದ್ರ ಮಸ್ತ್ ಟೇಸ್ಟ್ ಆಕವು.
ನಾನು ತಗೊಳಕ್.
ಇವ ನೋಡ್ರಿಪ್ಪ ನಾವು ತಳಗ ಹೊಂಟಿವ್ರಿ ಅಮ್ಮಾರ ಅಂಗಡಿಗೆ. ಯಾಕಂದ್ರೆ
ಅಯ್ಯೋ ಮಮ್ಮಿ, ನೀ ನಿನ್ನೆ ಕಾಫಿ ಪೌಡರ್ ಅಂದಿದ್ದಿಲ್ಲ, ತಂದೆ ಇಲ್ಲ, ಅಯ್ಯೋ ತಗೊಂಡ್ ಬಾ ನೀನು.
ಮೊನ್ನೆ ಮೊನ್ನೆ ಅಲ್ಲ ಮಾಡಿದ್ ಮೀನ, ಮೊನ್ನೆ ಮೀನ ಮಾಡಿದ್ದು. ನಾವು ತಳಗೆ ಹೋಗೇ ಇಲ್ರಿ, ನಾವು ಅಮ್ಮಗೆ ದುಡ್ಡು ಕೊಟ್ಟು ಬಂದಿಲ್ರಿ. ಸೊ ಹಂಗಾಗಿ ಅಮ್ಮಗೆ ಮೀನದ ರೊಕ್ಕ ಕೊಟ್ಟು ಆಮೇಲೆ ಸಾನಿಯಾ ಒಂದು ಬುಕ್ ಹೇಳ್ರಿ, ಬುಕ್ ತೊಗೊಂಡು ಮತ್ತೇನು ಸಾನಿಯಾ, ಆಮೇಲೆ ಎಣ್ಣೆ ಎಣ್ಣೆ ತೊಗೊಂಬರ್ಬೇಕ್ರಿ, ಎಣ್ಣೆ ಒಂದು ಖಾಲಿ ಆಗೈತಿ.
ಮತ್ತೆ ಒಂದು
ಹ್ಞೂ ಮತ್ತೆ
ಒಂದು ಪ್ಲೇಟ್ ಇಲ್ಲ ಅಷ್ಟೇ.
ಹ್ಞೂ
ಮತ್ತೆ ಇದಕ್ಕಿಂತ ಹೆಚ್ಚಿಗೆ ನಾ ಏನು ಕೇಳೋದಿಲ್ಲ, ನೀವು ತಗೊಂಡ್ ಬರಕ್ ಹೋಗಕ್ ಹೋಗ್ಬೇಡ್ರಿ ಪ್ಲೀಸ್.
ಮಮ್ಮಿ, ನನಗೆ ಹಿಂದಿ ಬುಕ್ ಒಂದು ಬುಕ್. ನನ್ನ ಕಡೆ ಎಲ್ಲ ಪೇಜ್ ಖಾಲಿ ಆಗ್ಯಾವ, ಇವತ್ತು ಖಾಲಿ ಆತ.
ಒಟ್ಟಾಗಿ ಬುಕ್ ಅಂದ್ರೆ ನಿನಗೂ ಬುಕ್, ಆಕಿ ಪೆನ್ ಅಂದ್ರೆ ನಿನಗೂ ಪೆನ್.
ನಾ ಪೆನ್ ನಾನು ಪೆನ್ ಅಂತ ಬರಿತೀನಿ ಏನೀಗ.
ಹ್ಞೂ
ಹ್ಮ್, ಬೇಕು ಹಿಂದಿ ಬುಕ್.
ಹ್ಞೂ ಆತು. ಇನ್ನು ನೀ ಬರ್ತಿಲ್ಲ ತೊಳಗೆ ಬರ್ತೀಯ? ಹ್ಞೂ ಸನಿಯಾ, ನಾ ಅಂಕಂದ್ರೆ ಹೋಗಿ ಬರ್ತೀವಿ ತಗೋ.
ಹ್ಮ್ ಹ್ಮ್
ನೀ ಹಂಗೆ ಮ ಇದನ್ನು ಮಾಡ್ಕೊಂಡು ಕುಂದ್ರೆ.
ಒಂದ ಪ್ಲೇಟ್ ತಗೊಂಡ್ ಬರ್ತೀಯಾ?
ಹ್ಞೂ ತೊಗೊಂಬರ್ತೀವಂತ. ನೋಡಿಲ್ಲ, ಅನ್ನ ಸ್ವಲ್ಪ ಐತಿ, ಸ್ವಲ್ಪ ಆಮೇಲೆ ಅನ್ನ ಕಡ
ಹ್ಮ್ ಆ ಅನ್ನಕ್ಕಿನ್ನ ಕೊಡೋದಿಲ್ಲ, ನಂಗೆ ಬರೆಯೋದ್ರ ಕೂಡ ಜಗ್ಗಿ ಐತಿ.
ಬ್ಯಾಡ ತಗೋ, ನೀ ಇಡೋದು ಬೇಡ. ಯಾಕೆ ಹೇಳ, ಅದು ತಣ್ಣಗಾತಂದ್ರೆ ರುಚಿನೂ ಆಗೋದಿಲ್ಲ. ನಾವು ಬರ್ತೀವಿ ಒಂಬತ್ತು ಗಂಟೆ ಹಂಗೆ, ನಾವು ಉಣ್ಣೋದು ಒಂಬತ್ತುವರೆ ಹಂಗೆ ಆಕತಿ. ಅದೇನು ಒಂದು ಸಿಟಿ ಒಳಗಂದ್ರೆ ಅನ್ನ ಆಕತಿ. ಬೇಡ ಇಡಬೇಡ, ಸಾರು ಅದು ಐತಿ, ಬಿಸಿ ಮಾಡಿ ಇಟ್ಟೀನಿ, ನಾವು ಹೋಗಿ ಬರ್ತೀವಿ. ಈಗ ಬರ್ತೈತೆ ನೋಡ್ರಿ ನಮಗೆ ಮಜಾ. ಮೂವರು ಹೊಂಟಿವಿ ನಾವು ಇವತ್ತು,
ಮಜಾ ಬರ್ತೈತಿ.
ಮತ್ತು ಮಜಾನ ಇದು. ಎಲ್ಲರೂ ಕೂಡಿ ಹೊಂಟ್ವಂದ್ರೆ ಇನ್ನೂ ಮಜಾ ಬರ್ತೈತೆ ರೀ. ಆದ್ರೆ ಏನು ಮಾಡೋಕೆ, ಚಾಚಿಯರ್ ಒಲ್ಲೆ ಅಂತಂದು ಹೇಳಿದ್ರು ಅವರು. ನಾವಂತ್ರ ಈಗ ಹೋಗಬೇಕಾರೆ, ಸೊ ಹಂಗಾಗಿ ಹೊಂಟಿವಿ ನೋಡ್ರಿ. ಈಗ ಈಗ ಆರೂವರೆ ಆಗೈತೆ ಟೈಮ್. ನೋಡಿರಿ ಎಷ್ಟು ಕತ್ಲಾಗೈತೆ ರೀ. ಈಗೇನು ಏಳುವರೆ ಆಗೈತೋ ಏನು ಎಂಟು ಗಂಟೆ ಆಗೈತೋ ಅನ್ನಂಗೈತೆ ನೋಡ್ರಿ. ಲಘು ಕತ್ಲಾಗ್ಬಿಡ್ತೈತ್ರಿಪ್ಪ ಈಗ, ಹೌದಿಲ್ಲ ರೀ?
ಹ್ಞೂ
ರಾತ್ರಿ ದೊಡ್ಡದು ಈಗ, ಹಗಲಿ ಸಣ್ಣದು. ಈ ಸೈಡ್ ಮುಕ್ಕೊಂಡಿರ್ತೀವ, ಈ ಸೈಡ್ ಮುಕ್ಕೊಂಡು ಈ ಕಡೆ ಹೊಳ್ಳದ್ರಾಗ ಅಂದ್ರೆ ಆಗಲೇ ಬೆಳಕು ಹರ್ದ ಬಿಟ್ಟಿರ್ತೈತಿ.
ಹ್ಞೂ
ತಮ್ಮನ್ನ ದೊಡ್ಡ ಶರ್ಟ್ ಹಾಕೊಂಬಂದೆ ನೀನು?
ಹ್ಮ್ ಹ್ಮ್
ಥಂಡಿ ಇಲ್ಲ ಬಿಡ, ಅದನ್ನ ಯಾಕೆ ಹಾಕೊಂಬರಕ್ಕೆ ಹೋದೆ.
ತಂಡಿ ಇರ್ತೈತ್ವಾ ಮಮ್ಮಿ, ಎಂಟು ಗಂಟೆಗೆ ನೋಡ್ತೀನಿ ತಂಡಿ.
ಎಂಟು ಗಂಟೆ ಅಕ್ಕ.
ನನಗೆ ಇದಾಕೈತಿ ಮತ್ತೆ.
ಹ್ಞೂ ಹೌದು.
ಅಮ್ಮಾರ ಕುಂತೀರಿ?
ಅಮ್ಮಾರ ಕುಂತಾರ, ಕುಂತೀರಾ ಅಮ್ಮ? ಹಾಂ ರೀ, ಚಾ ಕುಡ್ದೆ ನೋಡಮ್ಮ. ಇಲ್ಲೊಂದು ಸಮಸ್ಯೆ ಖಂಡಿತವಾಗಿ ಇದೆ ರೀ, ಇಲ್ಲೊಂದು ಸಮಸ್ಯೆ ಖಂಡಿತವಾಗಿದೆ.
ಹ್ಞೂ ಇಲ್ಲ ದಾರಿ ಐತ್ವಾ.
ಐತೆ?
ಹ್ಞೂ ಇಲ್ಲ ಮತ್ತೆಲ್ಲ ಮಾಡಾಕತ್ತಿರ್ಬೇಕ, ಅದಕ್ಕೆ ಮಣ್ಣೆಲ್ಲ ಹಾಕ್ಯಾರ ಇಲ್ಲಿ.
ಹಾಂ, ಮತ್ತೇನಲ್ಲ, ಇದು ರೋಡ ಮಾಡಾಕತ್ತಾರ.
ಹ್ಞೂ
ಇದು ಏಕ ಐತಲ್ರಿ, ಅದು ಕಡಿ ಹಾಕಿ ಬಿಟ್ಟಿದ್ರಲ್ಲ, ಮತ್ತೀಗ ಈ ಕಡೆ ಸ್ಟಾರ್ಟ್ ಮಾಡಾಕತ್ತಾರ ರೋಡ್ ಮಾಡಾಕ.
ಹ್ಞೂ ಹೌದಲ್ಲ, ಹೌದು ನೋಡ.
ಅದಕ್ಕೆ ಮತ್ತೆ ಮೊನ್ನೆ ಮಾರ್ಕೆಟ್ ಈ ಕಡೆ ಹಚ್ಚಿದ್ದ, ಅಲ್ಲಿ ರೋಡ್ ಮಾಡಾಕತ್ತಾರ ಅಂತೇಳಿ.
ಬಾರ ಬಾರ ಸರ್ ಕಲ.
ಹಾಂ, ಈಗ ಈ ಕಡೆ ಪೂರ ಮಾಡ್ಕೊಂತ ಹೋಕಾರ. ಟೋಟಲ್ ನಾಲ್ಕು ರೋಡ್ ಹಾಕವ್ ನೋಡ್ರಿ ಇವು. ಎರಡಂತ್ರ ರೆಡಿ ಆಗ್ಯಾವ ಈಗ.
ಹ್ಞೂ
ಆ ಕಡೆದು ಈ ಕಡೆ ರೆಡಿ ಆತಂದ್ರೆ ಮಸ್ತ್ ಕಾಣಿಸ್ತೈತ್ರಿಪ್ಪ ರೋಡ್.
ಏ ಈ ಕಡೆ ರೋಡ್ ಮಾಡಂಗಿಲ್ಲ, ಈ ಕಡೆ ಹಾಕವು ಕಲರ್ ಅವು, ಆ ಕಲ್ ಹೊಂಸ್ತಾರೆ.
ಹ್ಞೂ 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 ಕಲ್ ಹೊಂದ್ಸ್ತಾರನ?
ಹಾಂ, ಆ ಕಡೆ ಎಲ್ಲ ಹೊಂಸಾರ ಈಗ.
ಹೌದಾ?
ಹಾಂ
ಹಂಗೆ ಮಾಡ್ಕೊಂಡು ನಾವು ತಳಗೆ ಬಂದಿರಿಪ್ಪ. ತಳಗೆ ಬರೋದ್ರಾಗ ಇಲ್ಲಿ ಏನು ವಾಸನೆ ಬರತ್ತೆ ಹೇಳ್ರಿ? ವಡಿ ವಾಸನೆ, ಗೋಬಿ ಮಂಚೂರಿ ವಾಸನೆ, ಪಾನಿಪುರಿ ವಾಸನೆ ಅದ ಅದ ಬರ್ತೈತೆ ನೋಡು.
ಹ್ಞೂ ಬಜ್ಜಿ ಮಿರ್ಚಿ
ಅದಿಲ್ಲ ತಮ್ಮನ?
ಟಮಾಟ ಕೇಳ್ಬೇಡ ಮತ್ತೆ ಈಗ ಕೊಡ್ಸಂತಾಳೆ.
ಅನ್ನಂಗಿಲ್ಲ ಆಕೆ ಅಂತೀಯ ತಮ್ಮನ್ನ? ಅನ್ನಂಗಿಲ್ಲ ಹೌದಿಲ್ಲ? ಹ್ಞೂ, ನಾವಾಗಿ ತಿನ್ನ ತಿನ್ನಕತ್ತಿದ್ರೆ ಅಷ್ಟ ಕೊಡಸಂತಾಳ ಆಕೆ. ಶಾಣ್ಯಾಗ ತಮ್ಮನ. ಅಮ್ಮಾರ ಅಂಗಡಿಗೆ ಬಂದಿರಪ್ಪ. ಬಂದು ಅಮ್ಮ ಮತ್ತು ಜಿಂಗೆ ಕೊಡಾಕತ್ಯಾರ ನಮಗೆ, ಪಚಡಿ ಮಾಡೋ ಹೊಸ ಜಿಂಗೆ ಬಂದಾವ ಅಂಥೇಳಿ.
ಹುರಿದು ಪಚಡಿ ಮಾಡು, ಪಚಡಿ ಮಾಡು,
ಇವತ್ತ ಜಿಂಗೆ ಪಲ್ಯನ ಮಾಡಿದ್ದಮ್ಮ ನಾನು, ಮೊನ್ನೆ ಕೊಟ್ಟಿದ್ರಲ್ಲ ನೀವು.
ಪಚಡಿ ಮಾಡಿ ಇವತ್ತು. ಪಚಡಿ ಮಾಡಿದೆ ಅಂದ್ರೆ ಬಿಸಿ ರೊಟ್ಟಿ, ಪಚಡಿ, ಬ್ಯಾಳಿ ಸಾರು, ಇದು ಅದಕ್ಕೆ ಸೇವ್ ಚಟ್ನಿನೂ ಮಾಡ್ತಾರೆ.
ಹಾಂ, ಇದ್ರದ್ದು ಚಟ್ನಿನೂ ಮಾಡ್ತಾರಲ್ಲ ಅಮ್ಮ, ಅದನ್ನ ಹೆಂಗೆ ಮಾಡ್ತಾರೆ ಚಟ್ನಿ?
ಚಟ್ನಿ ಹೆಂಗೆ ಮಾಡ್ತಾರಂದ್ರೆ ಇವನ್ನ ಹುರಿಬೇಕು, ಹುರಿದು ಇವನ್ನ ಸಣ್ಣ ಮಾಡ್ಬೇಕು.
ಹಾಂ ಅಮ್ಮ. ಹಾಂ
ಸಣ್ಣ ಮಾಡಿದಾಗ ಬೆಳ್ಳುಳ್ಳಿ, ಒಣ ಖಾರ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಹಾಕಿ ಮತ್ತೊಮ್ಮೆ ನಾವು ಒಳ ಕುಡ್ತಿದ್ವಿ.
ಹಾಂ ಹಾಂ ಹಾಂ
ಈಗ ಮಿಕ್ಸ್ಯಾಗ ಹಾಕಿಬಿಡ್ಬೇಕು. ಮಿಕ್ಸ್ಯಾಗ ನೀರು ಹಾಕ್ದಂಗೆ.
ಅದನ್ನ ಅಷ್ಟ ರುಬ್ಬಕನ್ರಿ?
ಹಾಂ, ಅದನ್ನಷ್ಟ ಒಣದ ಮಸ್ತ್ ಆಕತಿ ಚಟ್ನಿ, ಮಸ್ತ್ ಆಕತಿ.
ಹ್ಞೂ, ಚಲೋ ಆಕತ್ತಲ್ರಿ? ಹ್ಞೂ, ಮಾಡ್ತೀನಿ ತಡ್ರಿ ಒಂದ್ಸಲ ಚಟ್ನಿ.
ಅದನ್ನು ಮಾಡಿ ಮುದ್ದೆ ಮಾಡ್ತಿದ್ವಿ ನಾವು.
ಮುದ್ದೆ ರೀ.
ಮುದ್ದೆ ಸಾರು, ಆ ಚಟ್ನಿ ಹಚ್ಕೊಂಡು ಮುದ್ದೆ ಉಣ್ತಿದ್ವಿ.
ಹ್ಞೂ,
ಹ್ಞೂ, ಮಸ್ತ್ ಆಕತಿ, ಭಾರಿ ರುಚಿ ಆಕತಿ ಬಿಡು.
ಹೌದಮ್ಮ.
ಮೀನ್ದಾಗ ಎಲ್ಲ ಥರ ಮಾಡ್ಕೊಂಡು ಉಣ್ಬೋದು ಬಿಡ್ಬೆ.
ಇವತ್ತು ನಾನು
ಮೀನ್ದಾಗ ಬೊಂಬಿಲ್ ಏನು ಮಾಡ್ಬೇಕು, ಎಲ್ಲ ಸುಲಿಬೇಕು, ಸುಲಿದು ಸಣ್ಣ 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 ಕಟ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕಟ್ ಮಾಡಿ ಹುರಿಬೇಕು ಅವನ್ನ. ಹುರಿದು ತಣ್ಣಗೆ ಆಗಂಗೆ ಇಡ್ಬೇಕು ಅವನ್ನ.
ಹ್ಞೂ
ಮ್ಯಾಗಲ್ದೆಲ್ಲ ಹಿಂಗೆ ತಿಕ್ಬೇಕು ಒಂದು ಸ್ವಲ್ಪ, ಪರಿಕೆಲ್ಲ ಹತ್ತಿರ್ತಾವಲ್ಲ ತಿಕ್ಬೇಕು.
ಪರಿಕೆಲ್ಲ ಹತ್ತಿದ್ವು. ಹ್ಞೂ
ತಿಕ್ಕಿ ಎಣ್ಣೆ ಕಾಯಕ್ಕೆ ಇಡ್ಬೇಕು.
ಹಾಂ ಅಮ್ಮ.
ಎಣ್ಣೆ ಕಾಯಕ್ಕಿಟ್ಟು ಅವು ತಣ್ಣಗಾಗಿದ್ದಾಗ ಅವು ಬೊಂಬಿಲ್ ಹಾಕ್ಬೇಕು.
ಹ್ಞೂ
ಬೊಂಬಿಲ್ ಹಾಕಿ ಕೈಯಾಡ್ಕೇಂತ ಇರ್ಬೇಕು ಅವು ಖಡಕ್ ಆಗೋ ತನಕ.
ಹ್ಞೂ
ಖಡಕ್ಕಾಗಿಂದಾಗ ಅವು ತಕ್ಕಂತ ಅದ್ರಾಗ ಎಣ್ಣೆ ಕಡಿಮೆ ಇತ್ತಂದ್ರೆ ಅದ್ರಾಗ ಸ್ವಲ್ಪ ಒಣ ಖಾರ ಪುಡಿ ಉದುರ್ಸ್ಬಿಡ್ಬೇಕು ಎಣ್ಣೆಯಾಗ.
ಹ್ಞೂ ಆ ಎಣ್ಣೆಗ ರೀ ಕುರು ಕುರುಕು ಶಾಂಡ್ಗದಂಗೆ ಹಾಕವಲ್ರಿ?
ಸ್ಯಾಂಡಿಗೆ ಆದಂಗೆ ಅಕ್ಕ ಹೋಗಿ
ಹಂಗೆ ಮಾಡಿಲ್ಲಮ್ಮ, ಇನ್ನೊಂದಿಷ್ಟು ಅದಾವ್ರಿ ಮೊನ್ನೆ ಕೊಟ್ಟಿದ್ರ ನೀವು ಬೊಂಬಿಲ್ಲ, ಅರ್ಧ ಪಲ್ಯ ಮಾಡಿದ್ದೆ ರೀ.
ಹಂಗೆ. ಅಯ್ಯ, ಪಲ್ಯಕ್ಕಿಂತ ಹಿಂಗೆ ಭಾಳ ಚಲೋ ಆಕತಿ.
ಮಾಡ್ತಾಳ್ರಿ ಅವನು, ಮಾಡಿಡ್ತೇನೆ ರೀ
ಹಂಗೆ ನೀ ಎಂಟು ದಿವ್ಸ ಇಟ್ಕೊಂಡು ತಿನ್ನು, ಏನಾಗಂಗಿಲ್ಲ, ಮಸ್ತ್ ಆಕ್ಕವ.
ಎಣ್ಣೆ ಖಾರದೊಳಗೆ.
ಹಾಂ ಬಾ.
ಸುಲ್ತಾನ್ ಬಂದರಿ ಈಗ.
ಹ್ಞೂ, ಸುಲ್ತಾನ್ ಬಂದ
ಈಗ ಬಂದೆ ಸುಲ್ತಾನ?
ಬಂದು ಬಿಟ್ಟು ಹೋದ್ನವ. ಅಯ್ಯೇ
ಬಂದ್ರ ಮಾಮ ಬೀಗ್ರ? ಈ ಬೀಗ್ರು ಬಂದ್ರ, ಆ ಬೀಗ್ರು ಬಂದ್ರ. ಹಾಂ
पकाना क्या?
ಚಾಚಾ, ನೀವು ಬರ್ತೀವಿ ನಾವು ನಿಂದಿರ್ತಿದ್ವಲ್ರಿ. ನೀವು ಅಡ್ಗೆ ಗಿಡಿಗೆ ಮಾಡಿಟ್ಟು ಬಂದ್ರನ?
हम्म. झिंगे नवे झिंगे ले गई क्या?
ಚಲೋ ಆತ್ ಬಿಡ್ರಿ. ಹಾಂ,
नवे झिंगे ले गई? हाँ, लेके
ಹೊಸ ಜಿಂಗೆ ರೀ.
हाँ, ब्याडवा झिंगे नको, निम्मका बांगड़ा रख दे वहाँ पे. नहीं ये झिंगे ले जाइए. नको है झिंगे. नवे ले गई? हाँ, तू वो क्या के पैकेट में नवे नहीं ले गई क्या? कि नको नको है जवन मा झिंगे है.
ಬಾಂಗ್ಡ ಅಂತ ಕೊಟ್ಬಿಡ್ರಿ ಅವ್ರಿಗೆ. ಅವ ಬರ್ತೀವಿ ತೋರಿಪ್ಪ ನಾವು, ನೋಡ್ರಿ.
ಬಾಂಗಡ ಒಂದೂರ ಐವತ್ತು ಇಪ್ಪತ್ತು.
ಓಯ್ ಸಾನಿಯಾ, ಅದೇನು ಬುಕ್ಕ ಕರೆಕ್ಟ್ ಐತೆ ನಾ ತಂದಿದ್ದೆ?
ಕರೆಕ್ಟ್ ಐತಿ, ಬಟ್ ಕಲರ್ ಕರೆಕ್ಟ್ ಇಲ್ಲ.
ಹ್ಞೂ ನೀನು ತಂದೆ ಕತಿನ ಏನಾತ ಬರ್ಕೊಂಡೆ ನೀನು?
ಹಾಂ, ಕೊಟ್ಟು ಬಂದ್ರ ದಾದಿಮಾ ರೊಕ್ಕ?
ಹಾಂ, ಕೊಟ್ಟು ಬಂದೆ.
ಅಂಗಡಿ ಹಚ್ಚಿದ್ರ ದಾದಿಮಾ?
ಹ್ಞೂ ಹಚ್ಚಿದ್ದರೆ ಮತ್ತು ದಾದಿಮ್ಮ ಕಡೆ ಕುತ್ಕೊಂಡು ಮಾತಾಡ್ಕೊತ ಕುಂತ್ವಿ.
ಹ್ಞೂ.
ಇನ್ನೇನು ಎದ್ದು ಬರ್ಬೇಕು ಅನ್ನೋದ್ರೊಳಗೆ ಪುಪ್ಪೋರು ಬಂದ್ರೆ ಮತ್ತು ಅವರು ನಾವೆಲ್ಲರೂ ಸ್ವಲ್ಪ ಹೊತ್ತು ಮತ್ತೆ ಕುತ್ಕೊಂಡು ಮತ್ತು ಎಲ್ಲರೂ ಕೂಡ ಒಮ್ಮಕ್ಲೆ ಬಂದ್ವಿ, ಪುಪ್ಪೋರು ನಾವೆಲ್ಲರೂ.
ಹಾಂ, ಚಲೋ.
ಆಮೇಲೆ ಹರ್ಷ ನೀನು ಫೋನ್ ಹಚ್ಚಿದ್ಲು ನನ್ನ ಫೋನಿಗೆ.
ಇದಕ್ಕೆ.
ಇಲ್ವಾ ನಾನು ಇಲ್ಲಿ ದಾದಿ ಕಡೆ ಬಂದೀನಿ ಅಂತಂದು ಹೇಳಿದ ಹರ್ಷಾಗ. ಆತು ಚಚ್ಚಿ ನಿಮ್ಮ ಮನೆಗೆ ಹೋದ್ಮೇಲೆ ಸಾನಿಯಾ ಫೋನ್ ಹಚ್ಚನ್ನ ಅಂದ್ಲು.
ಹ್ಞೂ. ಹ್ಞೂ.
ಏನು ಬರ್ಕೊಳ್ಳೋದೇನೋ ಕೇಳೋದಿತ್ತು ಏನೋ ಗೊತ್ತಿಲ್ಲ, ಹಚ್ಚು ಅಂತ ಆಕೆಗೆ ಫೋನು. ಸಾ ತಮನ್ನ ತಮನ್ನ ಏನೋ ಮಾಡ್ಕೊಳಕತ್ತೀಯಲ್ಲ? ವಾವ್ ವಾವ್ ವಾವ್, ತಮನ್ನ ಹ್ಯಾಂಡ್ ರೈಟಿಂಗ್ ನೋಡ್ರಿಪ್ಪ, ಹೆಂಗೆ ಬರ್ಕೊಳಕತ್ತಾಳ. ಸೂಪರ್ ಸೂಪರ್, ನೋಡು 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 ಕಲಿ, ಹೆಂಗೆ ಬರ್ಕೊಳಕತ್ತ ನೋಡಕ್ಕಿ.
ಮತ್ತು ನಾ ಅದನ್ನ ಕಲಿಯಕ್ಕೆ ಅಷ್ಟು ಹಿಂದೆ ಹೋಗ್ಲ್ಯಾ?
ಹಾಂ, ಒಂದು ಸರ್ತಿ ಹೋಯ್ ಬಾ.
ಬೇಡ.
ದಾದಿಮ್ಮ ಮತ್ತು ಜಿಂಗಿ ಕೊಟ್ರು ಪಚಡಿ ಮಾಡಕ್ಕೆ.
ಹ್ಞೂ.
ಮತ್ತೊಂದು ಉಪ್ಪಿನ ಬಂಗಡ ತೊಗೊಂಬಂದೆ. ಮತ್ತೇನು ಮುಲ್ಲಂಗಿ ತರಿಸಿದ್ರು ದಾದಿ. ಆಮೇಲೆ ಅದ್ರಾಗ ನಮಗೊಂದು ಕೊಟ್ರು.
ಹ್ಞೂ.
ಆಮೇಲೆ ನಾನು ಕೊತ್ತಂಬರಿ ತರಿಸಿದೆ. ತಮ್ಮನ್ನ ಹೋಮ್ವರ್ಕ್ ಮುಗಿಸ್ತಿದ್ದಿ?
ಹ್ಞೂ.
ಪೂರ ಮುಗೀತಾ? ಹ್ಞೂ ದಡಿ ಹಂಗೆ ಪಟ ಪಟ ಅಂತೇಳಿ ತಲೆ ಬಾಸ್ತೀನಿ. ಎದಕ್ಕೆ ಹೇಳ, ಟೈಮ್ ನೋಡಲ್ಲ, ಒಂಬತ್ತು ಐದು ಆತು ಅದಕ್ಕೆ.
ಈಗ ಆಯ್ತವ ಮಮ್ಮಿ, ಇನ್ನೂ ಯಾರು ಬರಂಗಿಲ್ಲ, ಒಬ್ಬರು ಅಷ್ಟೇ ಬರ್ತಾರೆ.
ಹ್ಞೂ ಚಹಾ ಕುಡಿ ಫಸ್ಟ್,
ಫಸ್ಟ್ ಚಾ, ಆಮೇಲೆ
ತಲೆ ಬಾಸ್ತೇನೆ.
ಆಮೇಲೆ ಪೌಡ್ರ್ ಹಚ್ಕೊಂಡು ಶಟ್ರ್ ಹಾಕ್ಕೊಂಡು ಬರ್ತೀನಿ ನಾ.
ಹ್ಞೂ
ಇವತ್ತು ಥಂಡಿ ಭಾಳ ಐತಿಲ್ಲ,
ಈಗ ಥಂಡಿಗಾಲನ ಮತ್ತಿದು ಥಂಡಿ ಸಿಕ್ಕಾಪಟ್ಟೆ ಥಂಡಿ ಬರತೈತ್ರಿಪ್ಪ. ಅದ್ರಾಗ ಬೇರೆ ನಾವು ಮ್ಯಾಲೆ ಅದೀವಲ್ರಿ, ಮ್ಯಾಲೆ ಇಲ್ಲದ ಥಂಡಿ ರೀ. ಕದ ಮುಚ್ಚಿದ್ರೆ ಬೆಚ್ಚಗಾಕತಿ, ಕದ ತೆಗೆದ್ವಿ ಅಂತ ಹೇಳಿದ್ರೆ ಅನ್ನೋದು
ಒಳಗೆಲ್ಲ ಥಂಡಿ ಬರಫ್ ಬರಫ್ ಆಗಿ ಬರ್ತೈತಿ.
ಹೌದಿಲ್ಲ.
ಬರಫ್ ಎಲ್ಲ ಜಮ್ ಆಗೈತೆ. ನಾ ನೋಡ ಮಮ್ಮಿ, ಅಲ್ಲಿ ಅಲ್ಲಿ ಹೆಂಗೆ ಆಗ್ಬಿಟ್ಟೈತಿ.
ಎಲ್ಲ ನೀರು ಅದು ಇಳ್ಯಾಕತ್ತಿತ್ತದ ನಾವು ಪೇಂಟ್ ಹಚ್ಚಿದ ತಕ್ಷಣ, ಹೌದಿಲ್ಲ?
ಈಗ ಇಳ್ಕೊ ಅಂತ ಬರತೈತಿ ಏನದು?
ಇಲ್ಲ, ಮೊನ್ನೆ ಮಳೆ ಬಂತಲ್ಲ ಅವತ್ತು ಇಳ್ದದ್ದು ಅದು.
ಹಾಂ ಹಾಂ
ಹ್ಞೂ ಹಾಲು ಬಿಸಿ ಆಗ್ಯಾವು. ಆಮೇಲೆ ಚಾನ ರೆಡಿ ಐತಿ. ದೀದಿ ಕುಡ್ದು ಹೋಗ್ಲಿಲ್ಲ ನೋಡಿ, ಅವತ್ತು ಹಂಗೆ ಹೋದ್ಲು.
ಹಾಂ. ಅಕ್ಕಿ ಬರಂಗ್.
ಒಂದು ವಾಟಿಗೆ ತೊಂಬೋಗಲ್ಲ ಹೊರಗೆ, ವಾಟಿಗೆ ತೊಂಬೋ ನಿನಗಂದು ಹಾಕಿ ಕೊಡ್ತೀನಿ ಚಾ.
ಹಾಂ.
ಈಗ ನೋಡ್ರಿ, ತಮ್ಮನ್ನ ಹೋದ ತಕ್ಷಣ ಹಿಂದೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ನಾನು. ಈಗ ಬೇಳೆ ಸಾರು ಅಂತ ರೆಡಿ ಆತ್ರಿ. ಆಮೇಲೆ ನಾಷ್ಟಾಕ ಉಪ್ಪಿಟ್ಟು ಮಾಡಿದ್ದೆ ರೀ ನಾನು.
ಅಂತ ಅಷ್ಟು ಉಪ್ಪಿಟ್ಟು ಮಾಡಿದ್ದೆ ರೀ. ಮನೆಯವ್ರು ನಾಷ್ಟ ಹಾಕಿ ಕೊಟ್ಟಾರ, ಅವ್ರು ತಿಂದ್ರೆ ನಾನು ತಿನ್ಬೇಕು ಅನ್ನೋದ್ರೊಳಗೆ ಅಂದ್ರೆ ನಮ್ಮ ಚಾಚಿ ಇಲ್ಲಿದಂದು ತೊಗೊಂಬಂದು ಕೊಟ್ರಿ, ದೋಸೆ ತೊಗೊಂಬಂದು ಕೊಟ್ಟಾರ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ತೊಗೊಂಬಂದು ಕೊಟ್ಟಾರೆ. ಇವನ್ನ ನಾಷ್ಟ ಮಾಡೋಣ ರೀ. ನಿನ್ನೆ ಸಂಜೆ ಮುಂದಷ್ಟು ಅರಿಬಿ ಒಗೆದು ಹಾಕಿದ್ದೆ ರೀ ನಾನು. ಮತ್ತು ಇವತ್ತು ಒಂದಿಷ್ಟು ಅರಿಬಿ ಅದಾವೆ ರೀ. ಯಾಕಂದ್ರೆ ಬೆಳಗ್ಗೆ ಸಾನಿಯಾ ಸ್ನಾನ ಮಾಡಿ ಆಕಿನ ಏನ್ರಿ ಇವತ್ತು ಸ್ಕೂಲ್ ಅರಿಬಿ ಬಿಟ್ಟು ಹೋಗ್ಯಾಳ ರೀ, ಅವನು ಒಗಿಬೇಕು. ಆಮೇಲೆ ನಮ್ಮವು ಒಂದಿಷ್ಟು ಅದಾವು, ತಮ್ಮಣ್ಣನ ಅದಾವು, ಅವನ್ನೆಲ್ಲ ಒಗೆದು ಹಾಕ್ಬೇಕು ರೀ ಫಸ್ಟ್. ಈಗ ಅಡಿಗೆ ಅಂತೂ ಆತು, ಒಂದಿಷ್ಟು ಬಾಂಡೆ ಅದಾವೆ, ಬಾಂಡೆ ತಿಕ್ಕಿ ಆಮೇಲೆ ಅರ್ಬಿ ಒಗೆದು ಹಾಕ್ತೀನಿ. ನಳ ಒಂದು ಬಂದೈತೇನು ರೀ, ಅದೇ ಸಂಜೆಗೆ ಬರ್ತಾವೆ ಬಿಡ್ರಿ. ಇಲ್ಲಿ ನಳ ಮ್ಯಾಲೆ ಏರ್ತಾವ್ರಿ ಇಲ್ಲಿ ನಳ ಇದ್ರಾಗ. ಈಗೇನು ತುಂಬಂಗಿಲ್ಲ ರೀ ನಾನು, ಸಂಜೆಗೆ ಜೋರು ಇರ್ತಾವೆ. ಒಂದು ಅರ್ಧ ತಾಸ್ನಾಗ ಅಂದ್ರೆ ಎಲ್ಲ ನೀರು ತುಂಬಿಡ್ತಾವೆ ರೀ, ಅವಾಗ ತುಂಬ್ತೀನಿ. ಫಸ್ಟ್ ಸ್ಕೂಲ್ ಅರ್ಬಿ ಎಲ್ಲ ಒಗೆದು ಹಾಕ್ತೀನಿ ರೀ. ತಮ್ಮನ್ನ ನೀನು ಒಗೆದು ಹಾಕಿದ್ದೆ ಎಲ್ಲ ಒಣಗಿಬಿಟ್ಟಾವ ನೋಡ್ರಿ ಆಕಿವ. ಸಾನಿಯಾನು ಅದಾವ, ಆಕೆ ಒಗಿಬೇಕು ರೀ. ಸಾನಿಯಾನು ಇವತ್ತು ಬಿಳಿ ಡ್ರೆಸ್ ಇರ್ತಾವೆ ರೀ, ತಮ್ಮನ್ನನು ಕಲರ್ ಡ್ರೆಸ್ ಅದಾವೆ ರೀ ಆಕಿವು. ಅವನ್ನ ಹೊಲ್ಕೊಂಡು ಹೋಗ್ಯಾರ ಇವತ್ತು ಬುಧವಾರಕ್ಕೊಮ್ಮೆ.
ಏದೇನು ಬಾಕ್ಸ್ ಒಳಗೆ?
ಬಾಕ್ಸ್ ಒಳಗೆ ಮೇಕಪ್ ಕಿಟ್ ಐತ್ರಿ ಇದ್ರೊಳಗೆ.
ಮೇಕಪ್ ಇಟ್ಟ ಯಾರ್ದು?
ಹಾಂ, ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿದ್ಲು ಸಾನಿಯಾ.
ಹ್ಞೂ
ಅದು ನನಗೂ ಗೊತ್ತಿದ್ದಿಲ್ಲ, ಹೇಳಿದ್ಲು ಒಟ್ಟು ಹಿಂಗೆ ಆರ್ಡ್ರ್ ಮಾಡೀನಿ ಮಮ್ಮಿ, ಬಂತಂದ್ರೆ ತೊಗೋರಿ, ಮತ್ತೆ ರಿಟರ್ನ್ ಮಾಡಬ್ಯಾಡ್ರಿ ಅಂಥೇಳಿ.
ಹ್ಞೂ
ಯಾಕಂದ್ರೆ ಇದು ಮಾಡಕತ್ತಿದ್ದು ಈಗ ಮೂರನೇ ಸಲ ನಾವು ರಿಟರ್ನ್.
ಹೌದು,
ಹಾಂ, ಎರಡು ಸಲ ಮಾಡಿದ್ಲ, ನಾವು ಎರಡು ಸಲನೂ ಹೊಳ್ಳಿ ಕಳಿಸ್ಬಿಟ್ವಿ, ಬ್ಯಾ ಬಿಡು ಅದು ಹೆಂಗಿರ್ತೈತೆ ಏನೋ ಅಂತೇಳಿ. ಈ ಸಲ ಏನಿಲ್ಲ, ಇಲ್ಲ ಮಮ್ಮಿ ಚಲೋ ಇರ್ತೈತಿ, ನಾನು ಆರ್ಡ್ರ್ ಮಾಡೀನಿ ತೊಗೋರಿ ಮತ್ತು ಅಂತಂದು ಹೇಳಿ ಇದನ್ನು ಮಾಡಿದ್ಲು ರೀ ಆಕೆ. ಅದಕ್ಕೆ ಈಗ ಬಂದೈತಿ, ತೊಗೊಂಡಿವಿ. ನೋಡೋಣ ಈಗ ಇದನ್ನು ಎಷ್ಟು ಐತೆ ಹೆಂಗೈತೆ ಅಂತೇಳಿ ಓಪನ್ ಮಾಡಿ.
ಓಪನ್ ಮಾಡಿದ್ದು ಈಗ ಅದು.
ನೀವು ಮಾಡ್ಕೊಂಬಂದ್ರನ?
ಇಲ್ಲ, ಅವರೇ ಮಾಡಿಕೊಡ್ತಾರೆ.
ಹಾಂ, ಹೌದೇನು ರೀ?
ಬಾಕ್ಸ್ ಒಳಗೆ ಅದ ನಾವು ಹೇಳಿರುವಂಥ ಪ್ರಾಡಕ್ಟ್ ಆಯಿತೋ ಇಲ್ಲೋ, ಏನಾರು ಡ್ಯಾಮೇಜ್ ಆಯಿತೋ ಏನು ಅಂತೇಳಿ ಚೆಕ್ ಮಾಡಿ ಕೊಡ್ತಾರೆ.
ಹಾಂ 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 ಹೌದೇನು ರೀ?
ಹ್ಞೂ ಫಸ್ಟ್ ಆಯ್ತಲ್ಲ, ಹಿಂಗಿದ್ದಿದ್ದಿಲ್ಲ.
ಹ್ಞೂ
ನೀವು ಹಂಗಿಲ್ಲ, ನಾವೇನೋ ಪ್ರಾಡಕ್ಟ್ ತೊಗೊಂಡ್ರು ಐತಲ್ಲ, ಅದನ್ನು ಬಾಕ್ಸ್ ಅವರು ಚೆಕ್ ಮಾಡಿ.
ಹ್ಞೂ ಬಿಲ್ ಸಮೇತ ಕೊಟ್ರ? ಹೌದು, ಬಿಲ್ ಐತ್ರಿ ಇದ್ರೊಳಗೆ,
ಹ್ಞೂ ಇಲ್ಲ, ಬಿಲ್ ಪೇ ಮಾಡೀನಿ ನಾನು.
ಬಿಲ್ ಇರ್ಬೇಕು. ಅಲ್ಲ, ಚೀಟಿ ನೀವು ಪ್ಲೇ ಮಾಡ್ಯಾರ ಬಿಡು.
ಹ್ಞೂ ಅದ ಮತ್ತು ಪ್ಲೇ ಅಲ್ಲ, ಪೇ.
ಹ್ಞೂ, ಪೇ. ಇದು ಒಂದು ಐತ್ರಿ, ಇದೇನು ನೋಡಂತಡ್ರಿ.
ಏನಿದೆ?
ಇದು ಇದು ರೀ ಫೌಂಡೇಶನ್ ಇರ್ಬೋದು ಇದು. ಹ್ಞೂ
ಫೌಂಡೇಶನ್ ಅದು ಮಸ್ತ್
ಹ್ಞೂ ಇದು ಆಮೇಲೆ ಇದು
ಇದೇನು?
ತಡ್ರಿ ನೋಡ್ತಾ. ಹ್ಞೂ, ಇದು ಇದು ಪೌಡರ್ ಅದ್ರ ಮೇಲೆ ಹಚ್ಕೊಳ್ಳೋದು.
ಹ್ಞೂ ಮಸ್ತ್. ಏ Kannada ಐತಿಲ್ಲ ಅದಕ್ಕೆ.
ಹ್ಞೂ Kannada ಐತಿ, ಇದು ಮೇಲೆ ಗ್ಲಾ ಗ್ಲಾಸ್ ಐತಿ.
ಹ್ಞೂ
ಇದು ಗ್ಲಾಸ್ ಅಲ್ಲ, ಅದು ಪೇಪರ್.
ಹ್ಞೂ
ಅದು ಇದು ಒಟ್ಟು ಕ್ವಾಲ್ಟಿದು ಐತ್ರಿ, ಇದು ಕ್ವಾಲ್ಟಿದು ಐತೆ ಅಂದಂಗೆ.
ರೊಕ್ಕ ಹೆಂಗೈತಿ? ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ.
ಒಟ್ಟು ಟೋಟಲ್ ಅನ್ ಮುನ್ನೂರ ಎಪ್ಪತ್ನಾಲ್ಕಲ್ಲ.
ಹ್ಞೂ
ಹ್ಞೂ ಅಂತ ಇದ್ದದ್ದು ತೊಗೋಬೇಕ್ರಿ. ಈಗ ನೂರದ್ದು ಐವತ್ತು ರೂಪಾಯಿ ತೊಗೊಂಡ್ವಿ ಅಂದ್ರೆ ಅವೆಲ್ಲ ಸುಮ್ಮನೆ ಸ್ಕಿನ್ ಹಾಳಾಗ್ಬಿಡ್ತಾವೆ. ಹಿಂಗೈತೆ ನೋಡ್ರಿ.
ನೂರೈವತ್ತು ರೂಪಾಯಿ ಹೆಚ್ಚಿಗೆ ಹೋದ್ರೆ ಅಡ್ಡಿ ಇಲ್ಲ, ಚಲೋ ತೊಗೋಬೇಕು, ಕ್ವಾಲಿಟಿ ತೊಗೋಬೇಕು.
ಹ್ಞೂ ಚಲೋ ಪ್ರಾಡಕ್ಟ್ ಇದ್ದದ್ದು ತೊಗೋಬೇಕು. ಇದು ಫಸ್ಟ್ ಟೈಮ್ ನಾವು ತರ್ಸೀವಿ ರೀ, ನೋಡೋಣ ಇದನ್ನು ಯೂಸ್ ಮಾಡಿ ಸಾನಿಯಾ ಬಂದಮೇಲೆ ನೋಡ್ತಾಳೆ. ಆಕೆ ಆರ್ಡ್ರ್ ಮಾಡಿದ್ದು ಇದು ಏನೋ ಬ್ಯಾರೇದು ಏನೋ ನೋಡಿ ಚೆಕ್ ಮಾಡಿ ಹೇಳ್ತಾಳೆ ರೀ. ಆಮೇಲೆ ಹಚ್ಕೊಂಡು ತೋರಿಸ್ತಾಳೆ ರೀ ಆಕಿನ. ನಾವಂತ್ರು ಇವೇನು ನಾನು ಯೂಸ್ ಮಾಡಂಗಿಲ್ಲ ರೀ. ನಾನೇನು ಹಚ್ಬೇಕಂತಂದು ಹೇಳಿದ್ರೆ ನಾ ಏನು ಹಚ್ತೀನಿ ಅಂತ ಹೇಳಿದ್ರೆ ತಡ್ರಿ ತೋರಿಸ್ತೀನಿ ತೊಗೊಂಬಂದು. ಇಲ್ಲ ಐತೆ ನೋಡಿರಿ ನಾನು ಯೂಸ್ ಮಾಡೋದು Fair and Lovely.
Fair and Lovely.
ಇದು ಒಂದರೆ ಇದನ್ನು ಒಂದು ಹಚ್ಕೊಂಬಿಟ್ನೆ ಅಂದ್ರೆ ಸಾಕ್ರಿ, ನಾ ಮತ್ತೇನು ಹಚ್ಕೊಳಂಗಿಲ್ಲ ರೀ. ಆಕೆ ಇದನ್ನು ಆರ್ಡ್ರ್ ಮಾಡ್ಯಾಳ ಅಂತಂದು ಹೇಳಿದ್ರೆ ಆಕೇನು ದಿನಾನು ಯೂಸ್ ಮಾಡಂಗಿಲ್ಲ ರೀ. ಏನಾದರೂ ಫಂಕ್ಷನ್ ಇದ್ದಾಗ ಆಮೇಲೆ ಎಲ್ಲಾರು ಹೊರಗಡೆ ಹೊಂಟ್ವಿ ಅಂದ್ರೆ ಅಷ್ಟೇ ಆಕೆ ಹಚ್ಕೊಂತಾಳೆ ರೀ. ಸ್ವಲ್ಪ ಅಲ್ಲ ಭಾಳ ನಾ ಹೇಳ್ತಿರ್ತೇನೆ ಆಕೆ ಇದನ್ನೆಲ್ಲ ಬ್ಯಾಬಿಡಮ್ಮ ಸ್ಕಿನ್ ಹಾಳಾಕವು ಸುಮ್ಮನೆ ಯಾಕೆ ಅಂತ ಹೇಳಿದ್ರೆ ಕೇಳಂಗಿಲ್ಲ ರೀ ಆಕೆ. ಇದೊಂದು ಸಲ ತರ್ಸ್ಯಾಳ್ರಿ, ನೋಡೋಣ ಇದ್ರಲಿಂತ್ರ ಏನಾದರೂ ಎಫರ್ಟ್ ಆತಂದ್ರೆ ನೆಕ್ಸ್ಟ್ ಟೈಮ್ ಆಕೆ ತರ್ಸಂಗಿಲ್ಲ ರೀ ನಾನು. ಈ ಒಂದು ತರ್ಸ್ಯಾಳ ನೋಡ್ರಿ ಆಕೆ.
ಮೊನ್ನೆ ಮಳೆ ಬಂದು ಉಳ್ಳಾಗಡ್ಡೆ ಎಲ್ಲ ಹಸಿಯಾಗಿದ್ವು. ಈಗ ನೋಡ್ರಿ ಸ್ವಲ್ಪ ಬಿಸಿಲೈತಿ, ಬಿಸಿಲಿಗೆ ಮತ್ತು ಉಳ್ಳಾಗಡ್ಡಿ ಮಸ್ತ್ ಒಣಗ್ಯಾವ ಈಗ. ಆ್ಯಕ್ಚುಲಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ಒಣವಿರ್ಬೇಕು ರೀ. ಈ ಗುಲಾಬಿ ಹೂ ಭಾರಿ ಚಂದ ಇತ್ತೆ, ಬಟ್ ಏನಾತ್ರಿಪ್ಪ ಅಂತ ಹೇಳಿದ್ರೆ ಬಿಸಿಲಿಗೆಲ್ಲ ಒಣಗೇ ಬಿಡ್ತ್ರಿ ಅದು. ಈ ಗುಲಾಬಿ ಐತಲ್ರಿ, ಇದು ಒಟ್ಟ ಒಣಗಂಗಿಲ್ಲ. ಯಾಕಂತ ಹೇಳಿದ್ರೆ ಅದು ಅರಿವಿ ಇದೆ, ಇದ್ರೊಳಗೆ ಘಮ್ ಅನ್ನೋ ವಾಸನೆ ಬರ್ತೈತಿ, ಇದ್ರೊಳಗೆ ಸ್ವಲ್ಪ ಸುಗಂಧ ಬರಂಗಿಲ್ಲ. ನಮ್ಮ ಸುಮನ್ ಹಾಗೂ ಸಾನ್ಯಾನ ಬ್ಯೂಟಿ ರಹಸ್ಯ ಇಷ್ಟೊಂದು ಡಬ್ಬೆಗಳು.
ಬ್ಯೂಟಿ ಪಾರ್ಲರ್ಗೆ ಹೋಗೋದ ಬೇಡ, ಪಾರ್ಲರ್ ನಮ್ಮ ಮನ್ಯಾಗ ಐತ್ರಿ.
ಹ್ಞೂ ಇಲ್ಲೇ ಐತಲ್ಲ, ಇಲ್ಲೇ ನೋಡ್ರಿ ಎಷ್ಟು ನಮೂನಿ ಇಲ್ಲಿ ಕ್ರೀಮ್ ಫೌಂಡೇಶನ್ ಅದಾವ ಅಂತ ಹೇಳಿದ್ರೆ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ನಮೂನಿ ಐಟಮ್ ಇಲ್ಲೇ ಅದಾವ ನೋಡಿ.
ಹ್ಞೂ ಒಂಬತ್ತು. ಹ್ಞೂ ಇವು ಫಸ್ಟಿಗೆ ಆರ್ಡ್ರ್ ಮಾಡಿದ್ವು ರೀ ಇವು ಲ್ಯಾಕ್ಮಿ ಲ್ಯಾಕ್ಮಿ ಇದ್ರದ್ದು ಇದು ಇಷ್ಟ.
ಹ್ಞೂ
ಆಮೇಲೆ ಇವು ಕೊರಿಯನ್ ಲಿಪ್ಸ್ಟಿಕ್ ಅಂತ್ರಿಪ್ಪ, ಇವನ್ನ ಆರ್ಡ್ರನ್ನ ಮಾಡಿದ್ಲ ನಮ್ಮ ಸಾನಿಯಾ. ಇದೊಂದು ಇದೊಂದು ಆಮೇಲೆ ಇದು ಒಂದು ಅದ ಈ ಥರ ಐತೆ ನೋಡ್ರಿ ಅದು
ಏನದ ಲಿಪ್ಸ್ಟಿಕ್?
ಲಿಪ್ಸ್ಟಿಕ್ ಅದ. ಇಷ್ಟಕ್ಕೊಂದು ಆರ್ಡ್ರ್ ಮಾಡಿ ತರ್ಸೋಡ್ರಿ ಆಕಿ. ಫೌಂಡೇಶನ್ ನೋಡಿದ್ರೆ ಭಾಳ ಚಲೋ ಐತಿ ಅನಿಸ್ತೈತೆ ರೀ. ಯಾಕಂದ್ರೆ ಈಗ ಐವತ್ತು ನೂರು ರೂಪಾಯ್ದು ತೊಗೊಂಡಿರ್ತೀವಿ ರೀ ನಾವು, ಒಂದು ಎಂಟು ದಿನ ಬಿಟ್ವಿ ಅಂತ ಹೇಳಿದ್ರೆ ಬಾಟ್ಲಿ ಒಳಗನ ಗಟ್ಟಿ ಆಗ್ಬಿಟ್ಟಿರ್ತಾವೆ ರೀ, ಅದು ಚಲೋನೇ ಇರಂಗಿಲ್ಲ ರೀ. ಇದು ಎಷ್ಟು ರೂಪಾಯಿ ಅಂತ ಹೇಳಿದ್ರೆ ನಾಲ್ಕುನೂರು ರೂಪಾಯಿ ಸನಿಯಕ್ಕೆ ಐತ್ರಿ ಇದು. ಇದು ಫೌಂಡೇಶನ್ ಚಲೋ ಐತಿ ಅನಿಸ್ತೈತೆ ನಮಗೆ.
ಮತ್ತೇನು ಮಾಡಕ್ರಿ ಈಗ ಹೆಣ್ಣು ಹುಡುಗರಿಗೆ ಪೌಡರ್, ಲಿಪ್ಟಿಕ್, ಫೌಂಡೇಶನ್ ಅದ್ರ ಮೇಲೆನ ಭಾಳ ಜೀವ ಇರ್ತಾರಲ್ಲ ರೀ. ಹಂಗಾಗಿ ನಾನು ಯಾಕೆ ಭಾಳ ಇಷ್ಟಪಟ್ಟು ತರಿಸ್ಯಾಳ, ಹೋಗ್ಲಿ ಬಿಡು ಅಂತೇಳಿ ತೊಗೊಂಡೆ ನಾನು. ಮತ್ತು ಆಮೇಲೆ ಇಂಥ ಒಂದು ಇರ್ಬೇಕು ರೀ ಮನೆ ಒಳಗೆ. ಈಗೇನು ಡೈಲಿ ಅಂತೂ ಅವರು ಪೌಡ್ರ್ ಸತೆ ಹಚ್ಕೊಂಡು ಹೋಗಂಗಿಲ್ಲ ರೀ, ಸಾನಿ ಹಂಗೆ ಹೋಗ್ತಿರ್ತಾಳೆ ರೀ. ಈಗ ಎಲ್ಲಾದರೂ ಹೊರಗಡೆ ಹೊಂಟಿವಿ, ಏನಾದರೂ ಮದ್ವೆ ಕಾರ್ಯಕ್ರಮದಾಗ ಎಲ್ಲಾಂದ್ರೆ ಸ್ವಲ್ಪ ಸ್ಪೆಷಲ್ ಇತ್ತಂತ ಹೇಳಿದ್ರೆ ರೆಡಿ ಆಗಕ್ಕೆ ಅರ್ಜೆಂಟ್ ಒಳಗೆ ಭಾಳ ಚಲೋ ರೀ ಮನೆ ಒಳಗೆ ಇಂಥವೆಲ್ಲ ಇದ್ವು ಅಂತ ಹೇಳಿದ್ರೆ. ಈಗ ಸಣ್ಣ ಸಣ್ಣ ಕಾರ್ಯಕ್ರಮಕ್ಕೆಲ್ಲ ಹೋಗಿ ಪಾರ್ಲರ್ಗೆ, ನಾವಂತೂ ಪಾರ್ಲರ್ಗೆ ಹೋಗಿ ರೆಡಿ ಆಗೋದು ಗೊತ್ತು. ನೀವು ಈಗ ಮೂರು ವರ್ಷ ಆತ್ರಿ ನಾವು ವ್ಲಾಗ್ ಸ್ಟಾರ್ಟ್ ಮಾಡಿ, ಒಂದು ದಿನ ಹೋಗಿ ನಾವು ಪಾರ್ಲರ್ ಒಳಗೆ ಎಂಥ ಮದುವೆ ಆದ್ರೆ ಇರಲಿ, ಏನಾದರೂ ಫಂಕ್ಷನ್ ಇರಲಿ, ಒಂದು ದಿನ ಹೋಗಿ ನಾವು ಪಾರ್ಲರ್ ಒಳಗೆ ರೆಡಿ ಅಂತ ಆಗೋದನ್ನ ಇಲ್ಲರಿ. ಏನೋ ನಾವು ಸ್ವಲ್ಪ ಈಗೀಗ ರೀ ಈ ಒಂದು ಎಷ್ಟು ಸ ಏನಪ್ಪ ಅಂತ ಹೇಳಿದ್ರೆ ಈಗ ಐಬ್ರೋ ಒಂದು ಮಾಡಿಸ್ಕೊಂಬರ್ತೀವಿ ಅಷ್ಟೇ ಹೋಗಿ ರೀ. ಮತ್ತು ಏನು ಅಲ್ಲೇ ಹೋಗಿ ನಾವು ಜಡೆ ಹಾಕಿಸ್ಕೊಂಡಿವಿ, ಮೇಕಪ್ ಆಗಿ ಬಂದ್ವಿ ಅಂತಂದು ಹೇಳಿ ನಮ್ಮ ಮನೆಯೊಳಗೆ ಯಾರು ಹೋಗಿ ಪಾರ್ಲರ್ ಒಳಗೆ ರೆಡಿ ಆಗಿಲ್ಲ ರೀ. ಹಿಂಗೆ ಮನೆ ಒಳಗೆ ಇಟ್ಕೊಂಡಿರ್ತಾರಲ್ಲ ರೀ, ಇಲ್ಲೇ ಮನೆ ಒಳಗನ ತಮಗೆ ಹೆಂಗೆ ಬೇಕು ನೋಡಿ ಹಂಗೆ ರೆಡಿ ಆಗಿಬಿಡ್ತಾರೆ. ಸೊ ಹಾಗಾಗಿ ತರಿಸಿ ಇಟ್ಕೊಂಡಾಳ್ರಿ ಆಕಿನ. ಆಮೇಲೆ ಈಗ ಸರ್ತಿ ಸರ್ತಿ ಹೋಗಿ ಪಾರ್ಲರಿಗೆ ರೆಡಿ ಆಗಕ್ಕಂತ್ರ ಆಗೋದಿಲ್ಲ ರೀ. ಸಿಂಪಲ್ಲಾಗಿ ಆಮೇಲೆ ಚಂದಾಗ ಹಿಂಗೆ ಮನೆ ಒಳಗನ ಅದನ್ನು ಏನು ಇರ್ತೈತಲ್ಲ ಅದನ್ನ ಹಚ್ಕೊಂಡು ರೆಡಿ ಆಗ್ತಾರೆ. ಅದೊಂದು ಖುಷಿ ರೀ. ನಾನು ಭಾಳ ಇಷ್ಟಪಟ್ಟ ಅಂತೇಳಿ ತರಿಸಿದೆ ರೀ. ಇರಲಿ ರೀ. ಆಮೇಲೆ ಆಕೆ ಅದು ಬಂದಮೇಲೆ ಅದನ್ನು ಯೂಸ್ ಮಾಡಿ ಹೇಳ್ತಾಳೆ ರೀ, ಅದು ಹೆಂಗೆ ಚಲೋ ಐತೇನು ಅಂತೇಳಿ. ಯಾಕಂದ್ರೆ ಆಕೆನ ನೋಡಿ ಸೆಲೆಕ್ಟ್ ಮಾಡಿ ಆಕೆನ ಆರ್ಡ್ರ್ ಮಾಡ್ಯಾಳ ರೀ, ಆಕೆಗೆ ಗೊತ್ತು ಅದು. ಆಕೆ ಬಂದಮೇಲೆ ನೋಡೋಣ ರೀ ಅದು ಏನು ಸಾನಿಯಾ ಅದು ಅದು ಕ್ವಾಲಿಟಿ ಹೆಂಗೆ, ಆಮೇಲೆ ಅದ್ರ ವಾರಂಟಿ ಹೆಂಗೈತಿ ಅಂತಂದೇಳಿ ಆಕೆಗೆ ಗೊತ್ತಾಗ್ತೈತೆ ರೀ, ಆಕೆ ಕೇಳೋಣ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ರೀ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.